Love ಅಂದರೆ ಇದು. ಇಂಥ ಪ್ರೀತಿಯನ್ನು ನೀವು ನೋಡಿರೋಕೆ ಸಾಧ್ಯವೇ ಇಲ್ಲ. ಪ್ರೀತಿ ಮಾಡಿದ್ರೆ ಇದರ ಐವತ್ತು ಪರ್ಸೆಂಟ್ ಆದರೂ ಮಾಡಬೇಕು. ಕೋಮಾದಲ್ಲಿ ಪ್ರೇಯಸಿ ಪ್ರಿಯಕರ ಮಾಡಿದ್ದೇನು? ಸ್ನೇಹಿತರೆ, ಆಲ್ರೆಡಿ ನೀವೀಗ ಥಿಂಕ್ ಮಾಡ್ತಿರ್ಬೋದು, ಇವ್ರಿಗೆ ಏನಾಗಿದೆ, ಯಾವಾಗಲೂ ಇನ್ಫಾರ್ಮೇಷನ್ ನಾಲೆಜ್ ಅಂತ ಮಾತಾಡ್ತಿದ್ದವರು ಇವತ್ತು ಯಾಕೆ ಈ ಲವ್ ಗಿವ್ವು ಪ್ರೀತಿ ಪ್ರೇಮ ಅಂತ ಇದು ಯಾವುದೋ ಟಾಪಿಕ್ ತೊಗೊಂಬಂದಿದ್ದಾರಲ್ಲ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಮೂಡಬಹುದು. ಸ್ನೇಹಿತರೆ, ಈ ಸ್ಟೋರಿಯನ್ನು ನಿಮ್ಮ ಮುಂದೆ ನಾವು ಇಡೋದಕ್ಕೂ ಕಾರಣ ಇದೆ. ಸ್ನೇಹಿತರೆ, ಈ Love ಅಥವಾ ಈ ಪ್ರೀತಿಯ ಪರಿಭಾಷೆ ಕಾಲ ಕಾಲಕ್ಕೆ ಚೇಂಜ್ ಆಗ್ತಾ ಬಂದಿದೆ. Love ಹಿಂದೆ ಒಂಥರ ಇದ್ದರೆ ಇವಾಗ ಇನ್ನೊಂದು ಥರ ಇದ್ದರೆ ಮುಂದೆ ಇನ್ನೊಂದು ಥರ ಇರ್ಬೋದು. ಆದರೆ ಈ Love ಅಥವಾ ಪ್ರೀತಿ ಅನ್ನೋದು ಇದ್ದೇ ಇರುತ್ತೆ. ಸ್ನೇಹಿತರೆ, ಮನುಷ್ಯ ಭಾವನಾತ್ಮಕ ಜೀವಿ. ಆ ಭಾವನೆಗಳಲ್ಲಿ ಈ ಪ್ರೀತಿ ಅನ್ನೋ ಭಾವನೆ ಅತ್ಯಂತ ಬಲವಾದ, ಅತ್ಯಂತ ಸ್ಟ್ರಾಂಗ್ ಭಾವನೆ. ಈ ಪ್ರೀತಿ ಅನ್ನೋದ್ರಲ್ಲೂ ಕೂಡ ಬೇರೆ ಬೇರೆ ಥರದ ಪ್ರೀತಿಯನ್ನು ನೀವು ನೋಡ್ಬೋದು. ಒಂದು ಪೆಟ್ಟು ಸಾಕಿದ್ರೆ, ಒಂದು ಬೆಕ್ಕು ನಾಯಿ ಸಾಕಿದ್ರೆ ಅದ್ರ ಮೇಲೂ ಕೂಡ ಪ್ರೀತಿ ಇರುತ್ತೆ. ಜನ್ಮ ಕೊಟ್ಟ ಅಪ್ಪ ಅಮ್ಮನ ಮೇಲೆ ಪ್ರೀತಿ ಇರುತ್ತೆ, ಹೆತ್ತ ಮಕ್ಕಳ ಮೇಲೆ ಪ್ರೀತಿ ಇರುತ್ತೆ, ಸಹೋದರ ಸಹೋದರಿಯರ ನಡುವೆ ಪ್ರೀತಿ ಇರುತ್ತೆ, ಗೆಳೆಯ ಗೆಳತಿಯರ ನಡುವೆ ಪ್ರೀತಿ ಇರುತ್ತೆ, ಹಾಗೆ ಜೀವನ ಸಂಗಾತಿಗಳ ನಡುವೆ, ಹುಡುಗ ಹುಡುಗಿಯರ ನಡುವೆ ಕೂಡ ಪ್ರೀತಿ ಇತ್ತು, ಇದೆ, ಮುಂದೆ ಕೂಡ ಇರುತ್ತೆ. ಆದರೆ ಈ ಟಾಪಿಕ್ ಬಗ್ಗೆ ಜಾಸ್ತಿ ಡಿಸ್ಕಷನ್ ಆಗೋದಿಲ್ಲ. ಆದರೆ ನೆಗೆಟಿವ್ ಮಾತ್ರ ಆಗುತ್ತೆ, ಪಾಸಿಟಿವ್ ತುಂಬ ಕಮ್ಮಿ. ಹಾಗಾಗಿ ಪ್ರೀತಿಗೆ ಸಂಬಂಧಪಟ್ಟ ಒಂದು ಅತ್ಯಂತ ಅತ್ಯಂತ ಪಾಸಿಟಿವ್ ಸ್ಟೋರಿಯನ್ನು, ನಿಮ್ಮ ಮನಸ್ಸನ್ನು ಹಗುರ ಮಾಡುವ, ಸೇಮ್ ಟೈಮ್ ಭಾರವೂ ಮಾಡುವ ಹಾಗೂ ನಿಮಗೆ ಪ್ರೀತಿಯ ಬಗ್ಗೆ ಹೊಸ ರೀತಿಯ ದಿಗ್ದರ್ಶನ ಮಾಡುವ ಸ್ಟೋರಿಯೊಂದಿಗೆ ನಾವಿವತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಇದನ್ನು ಪ್ರತಿಯೊಬ್ಬರು, ನೀವು ಯಂಗ್ಸ್ಟರ್ ಆಗಿದ್ರೂ ಕೂಡ ಅಷ್ಟೇ, ನಿಮಗೆ ವಯಸ್ಸಾಗಿದ್ರೂ ಕೂಡ ಅಷ್ಟೇ, ನೀವು ಅಥವಾ ಇನ್ನೂ ಇನ್ನು ಚಿಕ್ಕ ವಯಸ್ಸಿನವರಾಗಿದ್ರೂ ಕೂಡ ಅಷ್ಟೇ, ಈ ವರದಿಯನ್ನು ಕಡೆ ತನಕ ಮಿಸ್ ಮಾಡದೆ ನೋಡಲೇಬೇಕು. ಆಮೇಲೆ ನಿಮ್ಮ ಅಭಿಪ್ರಾಯವನ್ನು ನೀವು ಹೇಳಲೇಬೇಕು. ಒಂದು ಸಣ್ಣ ಕಥೆಯನ್ನು ಹೇಳ್ತೀವಿ. ಇದು ಎರಡು ಸಾವಿರದ ಆರರ ಸೆಪ್ಟೆಂಬರ್ ಇಪ್ಪತ್ತೊಂದರ ಬೆಳಗಿನ ಟೈಮ್. ಮುಂಬೈ ಮಹಾನಗರದ ಭಯಂದರ್ ಬಳಿ ಇರೋ ಗೊರೈ ಉತ್ತನ್ ಬೀಚ್ ಜನರನ್ನ ಕೈಬೀಸಿ ಕರೀತಾ ಇತ್ತು. ಮುಂಬೈನ ಕಾಲೇಜೊಂದರಲ್ಲಿ ಓದ್ತಾ ಇದ್ದ ಹುಡುಗಿಯರ ಗುಂಪು ಬೀಚ್ ಬಳಿ ಕಾರ್ನಲ್ಲಿ ಸುತ್ತೋಕೆ ಹೊರಟಿತ್ತು. ಆ ಹುಡುಗಿಯರ ಗುಂಪಲ್ಲಿ ಆರ್ತಿ ಮಕ್ವಾನ್ ಅನ್ನೋ ಸುಂದರಿ ಕೂಡ ಇದ್ಲು. ಈ ಸುಂದರಿಗೆ ಸನ್ನಿ ಪವಾರ್ ಅನ್ನೋ ಸುಂದರ ಸಂಗಾತಿ ಕೂಡ ಇದ್ದ. ಎರಡು ಸಾವಿರದ ಐದರಲ್ಲಿ ಕುಡಿಯೊಡೆದಿದ್ದ ಆರ್ತಿ ಮತ್ತು ಸನ್ನಿಯ ಪ್ರೇಮಕ್ಕೆ ಆಗ ಹದಿನೈದು ತಿಂಗಳ ಪ್ರಾಯ. ಈ ಜೋಡಿ ಹಕ್ಕಿಗಳು ಮುಂಬೈನ ಬೀದಿಗಳಲ್ಲಿ ಪ್ರೇಮ ಕವಿತೆ ಬರಿತಾ ಇದ್ದ ಪ್ರಣಯ ಕಾಲ ಅದು. ಅಂದು ಆರ್ತಿಗೆ ತನ್ನ ಸ್ನೇಹಿತೆಯರ ಜೊತೆ ಬೀಚ್ ಕಡೆಗೆ ಹೋಗೋದು ಇಷ್ಟ ಇರಲಿಲ್ಲ. ಆಕೆ ಕ್ಲಾಸ್ ಅಟೆಂಡ್ ಮಾಡಬೇಕು ಅಂತ ಅನ್ಕೊಂಡಿದ್ಲು. ಹೀಗಾಗಿ ಪ್ರಿಯಕರ ಸನ್ನಿಗೆ ಕಾಲ್ ಮಾಡಿ ನಾನು ಲಾಂಗ್ ಡ್ರೈವ್ ಹೋಗಲ್ಲ ಅಂತ ಹೇಳಿದ್ಲು. ಆದರೆ ಸನ್ನಿ, ನಿನ್ನ ಫ್ರೆಂಡ್ಸ್ ತಾನೇ ಕರೀತಿರೋದು, ಹೋಗು, ಎಂಜಾಯ್ ಮಾಡು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು ಫ್ರೆಂಡ್ಸ್ ಜೊತೆಗೆ ಅಂತ ಗೆಳೆಯ ಸನ್ನಿಯೇ ಒತ್ತಾಯಿಸಿದ್ದ. ಈ ಸನ್ನಿಯೇ ನಮ್ಮ ಈ ಸ್ಟೋರಿಯ ಹೀರೋ, ಆರ್ತಿಯೇ ಹೀರೋಯಿನ್. ಮನದನ್ನನ ಪ್ರೀತಿಯ ಆಗ್ರಹದ ಮೇರೆಗೆ ಆರ್ತಿ ಕಾರೇರಿದ್ಲು. ಆ ಬಳಿಕ ನಡೆದಿದ್ದು ಯಾರೂ ಊಹಿಸಲಾಗದ ದುರಂತ.
ಆರ್ತಿ ಮತ್ತು ಗೆಳತಿಯರು ಪ್ರಯಾಣ ಮಾಡ್ತಾ ಇದ್ದ ಕಾರು ರಸ್ತೆಯಲ್ಲಿ ಪಲ್ಟಿಯಾಗಿತ್ತು. ಗೆಳತಿಯರಿಗೆ ಸಣ್ಣ ಪುಟ್ಟ ಗಾಯಗಳಾದರೆ ಸನ್ನಿಯ ಮನದರಸಿ ಆರ್ತಿಯ ಮೆದುಳಿಗೆ ಪೆಟ್ಟಾಗಿತ್ತು. ಆಸ್ಪತ್ರೆಗೆ ಹೋಗೋದು ಲೇಟ್ ಆದ ಕಾರಣ ಆರ್ತಿಯ ಮೆದುಳಲ್ಲಿ ರಕ್ತಸ್ರಾವ ಆಗಿ ಆರ್ತಿ ಕೋಮಾಗೆ ಹೋಗಿದ್ಲು. ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಈ ವಿಚಾರ ಗೊತ್ತಾಗಿ ಸನ್ನಿಯ ಎದೆ ಒಡೆದು ಹೋಗಿತ್ತು. ನಿಂತ ನೆಲವೇ ಕುಸ್ತು ಹೋದಂಗೆ ಫೀಲ್ ಆಗಿತ್ತು. ಆಕಾಶನೇ ಹರಿದು ತಲೆ ಮೇಲೆ ಬಿದ್ದಂಗಾಗಿತ್ತು. ಗೆಳತಿ ಕೋಮಾಗ್ ಜಾರಿದಾಳೆ ಅಂತ ತಿಳಿದ ಮೇಲೆ ಸನ್ನಿ ಏನು ಮಾಡ್ದ ಅನ್ನೋದೇ ಅಪ್ರತಿಮ ಪ್ರೇಮ ಕಹಾನಿ. Love ಅಂದರೆ ಇದು ಗುರು ಅಂತ ಉದ್ಗರಿಸುವಂತೆ ಮಾಡೋ ರಿಯಲ್ Love ಸ್ಟೋರಿ ಇದು. ನಾವು ನೀವು ಅದೆಷ್ಟೋ Love ಸ್ಟೋರಿ ಸಿನಿಮಾಗಳನ್ನು ನೋಡಿದ್ದೀವಿ, ಅಮರ ಪ್ರೇಮ ಕಥೆಗಳನ್ನು ಕೇಳಿದ್ದೀವಿ. ಆದರೆ ಈ ಸನ್ನಿ ತನ್ನ ಪ್ರೇಯಸಿಯನ್ನು ಬದುಕಿಸಿಕೊಳ್ಳೋಕೆ ತನ್ನ ದೇಹವನ್ನೇ ಶ್ರೀಗಂಧದಂತೆ ತೀಳ್ಬಿಟ್ಟ. ತನ್ನ ಜೀವನದ ಪ್ರತಿ ಕ್ಷಣವನ್ನು ಕೋಮಾದಲ್ಲಿರೋ ಪ್ರೇಯಸಿಗಾಗಿ ಮೀಸಲಿಟ್ಟ. ಮುಂಬೈನ ಬೀದಿ ಬೀದಿ ಸುತ್ತಿದ, ಸಿಕ್ಕ ಸಿಕ್ಕವರ ಕೈಕಾಲು ಹಿಡಿದ, ಆಡೋ ಮಗುವಿನ ಅಂದ ನೋಡುವ ತಂದೆ ತಾಯಿಯಂತೆ ಕೋಮಾದಲ್ಲಿರೋ ತನ್ನ ಗೆಳತಿಯನ್ನ ನೋಡ್ತಾ ಕೂತ್ಬಿಟ್ಟ. ಕೋಮಾದಿಂದ ಹೊರಬಂದ ಮೇಲೆ ಗೆಳತಿಗೆ ಊಟ ಮಾಡಿಸ್ದ, ಆಕೆಯ ಬಟ್ಟೆ ಬದಲಿಸ್ದ, ಪ್ರತಿ ಕ್ಷಣವೂ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ದ. ಹೇಳ್ತಾ ಹೋದರೆ ಏನ್ ಗುರು ಮನುಷ್ಯನ ಇವನು, ಮನುಷ್ಯನ ದೇವರ ಅನ್ನಿಸ್ಬಿಡುತ್ತೆ. ಸ್ನೇಹಿತರೆ, ಪ್ರೀತಿ, ಪ್ರೇಮ, ಕಾದಲ್, ಮೋಕೆ, ಸ್ನೇಹಂ, ಪ್ಯಾರ್, ಮೊಹಬ್ಬತ್, ಇಷ್ಕ್, Love, ಅಮೋರ್, ಲಮೋರ್, ಲೀಬಾ, ಅಲ್ಹುಬು, ಹೀಗೆ ಭಾಷೆ ಯಾವುದೇ ಆಗಿರಲಿ ಪ್ರೀತಿಯ ಭಾವ ಮಾತ್ರ ಒಂದೇ. ಅದು ಪದಗಳಿಗೂ ನಿಲುಕದ ನವಿರಾದ ಭಾವ, ಅಪರಿಮಿತ ಆನಂದದ ಚಿಲುಮೆ ಈ ಪ್ರೇಮ. ಟೈಟಾನಿಕ್ ಹಡಗಿನಲ್ಲಿ ಹುಟ್ಟಿದ ಪ್ರೀತಿಯೂ ಅಷ್ಟೇ ಗಾಢವಾಗಿರುತ್ತೆ, ಹಳ್ಳಿಯ ಹಾದಿಯಲ್ಲಿ ಹುಟ್ಟಿದ ಪ್ರೀತಿಗೂ ಅಷ್ಟೇ ಗಾಢತೆ ಇರುತ್ತೆ. ಕಾಲ ದೇಶಗಳ ಆಚೆಗೆ ಪ್ರೀತಿ ಅನ್ನೋದು ಒಂದೇ. ಪ್ರೀತಿ ಮನುಷ್ಯರ ಸ್ವಾಭಾವಿಕ ಗುಣ. ಪ್ರೀತಿ ಅಂದರೆ ಅದು ಬರೀ ಗಂಡು ಹೆಣ್ಣಿನ ಸಂಗಮ ಮಾತ್ರ ಅಲ್ಲ, ಅದೊಂದು ಪವಾಡ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದ ಯಾವುದೋ ಹಿನ್ನೆಲೆಯ ವ್ಯಕ್ತಿಗೆ ಇನ್ಯಾವುದೋ ಹಿನ್ನೆಲೆಯ ವ್ಯಕ್ತಿ ಜೀವಕ್ಕಿಂತ ಜಾಸ್ತಿ ಅನಿಸೋ ಫೀಲಿಂಗ್ ಇದೆಯಲ್ಲ, ಅದು ಯಾವ ಪವಾಡಕ್ಕೂ ಕಮ್ಮಿಯಲ್ಲ. ಆಕೆಯ ಅಥವಾ ಅವನ ಸಾಂಗತ್ಯ, ಸನಿಹ, ಮಾತು, ಭೇಟಿ, ನೋಟ, ನಗು ಎದೆಯಲ್ಲಿ ಸಂಭ್ರಮದ ಅಲೆ ಎಬ್ಬಿಸುವ, ಲೋಕವನ್ನು ಮರೆಸುವ, ಕಂಡರಿಯದ ಉತ್ಸಾಹ ತುಂಬುವ, ಆಕಾಶದಲ್ಲಿ ಹಾರಿದ ಅನುಭವ ನೀಡುವ, ಜಗತ್ತನ್ನೇ ಗೆದ್ದಂಥ ಖುಷಿ ಕೊಡುವ ಮೋಡಿಯೇ ಈ ಪ್ರೇಮ. ಅದೇ ಅವನು ಅಥವಾ ಅವಳು ಕೈತಪ್ಪು ಹೋದಾಗ ನೋವಿನ ಪ್ರಪಾತಕ್ಕೆ ದೂಡುವ ಒಂಟಿತನವೂ ಕೂಡ ಪ್ರೇಮವೇ. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರೀತಿ ಅನ್ನೋದು ಪ್ರತಿಷ್ಠೆಯ ವಿಚಾರ. ಜಾಸ್ತಿ ಹಣ, ಕಾರು, ಬಂಗ್ಲೆ, ಚೆಲುವು, ಪ್ರತಿಭೆ ಇದ್ದರೆ ಮಾತ್ರ ಪ್ರೀತಿಯೂ ಸಿಗುತ್ತೆ ಅನ್ನೋ ವಾತಾವರಣ ಸೃಷ್ಟಿಯಾಗಿದೆ.
ಆದರೆ ಇದು ಸುಳ್ಳು. ಈ ಎಲ್ಲವನ್ನ ನೋಡಿ ಹುಟ್ಟುವ ಪ್ರೀತಿ ನಿಜವಾದ ಪ್ರೀತಿ ಆಗೋಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ಆಕರ್ಷಣೆ ಮಾತ್ರ. ಆಸ್ತಿ, ಅಂತಸ್ತು, ಸೌಂದರ್ಯದ ಅಡಿಪಾಯದ ಮೇಲೆ ನಿರ್ಮಾಣ ಆಗುವ ಪ್ರೇಮ ಸೌಧಕ್ಕೆ ಆಯಸ್ಸು ಕಮ್ಮಿ. ಹೀಗಾಗಿ ಬ್ರೇಕಪ್ ಅನ್ನೋ ದುರಂತಗಳು ಕೂಡ ಜಾಸ್ತಿ. ನಿಜವಾದ ಪ್ರೇಮ ಸಮುದ್ರದಲ್ಲಿ ದಿಕ್ಕು ತಪ್ಪಿ ಅಲೆಯುವ ಹಡಗುಗಳಿಗೆ ದಾರಿ ತೋರಿಸುವ ಧ್ರುವ ತಾರೆ ಥರ, ಬಿರುಗಾಳಿಗೂ ಅಲುಗಾಡದ ಬಾಂಧವ್ಯದಂತೆ, ಸಮಯದೊಂದಿಗೆ ಬದಲಾಗದ ಭಾವ, ಪ್ರಳಯ ದಿನದ ತನಕವೂ ಉಳಿಯುವ ತುಡಿತ ಅಂತ ಶೇಕ್ಸ್ಪಿಯರ್ ವರ್ಣಿಸಿದ್ದಾರೆ. ಮುಂಬೈನ ಸನ್ನಿ ಪವಾರ್ನ ಪ್ರೇಮ ಕಥೆ ವಿಲಿಯಂ ಶೇಕ್ಸ್ಪಿಯರ್ ಬರೆದ ಎ ಸಾನೆಟ್ ರೀತಿನೇ ಇದೆ. ಸನ್ನಿ ಪವಾರ್ ಮತ್ತು ಆರ್ತಿ ಮಕ್ವಾನ ಎರಡು ಸಾವಿರದ ಐದರಲ್ಲಿ ಮುಂಬೈನಲ್ಲಿ ನಡೆದಂಥ ಸುದ್ದಿ ಸಂಸ್ಥೆಯೊಂದರ ಕಾರ್ಯಕ್ರಮದಲ್ಲಿ ಪರಿಚಯ ಆಗಿದ್ರು. ಇಂಟೀರಿಯರ್ ಡಿಸೈನರ್ ಆಗಬೇಕು ಅಂತ ಕನಸು ಕಾಣ್ತಾ ಇದ್ದ ಆರ್ತಿ ಕಾಲೇಜಿಗೆ ಹೋಗ್ತಾ ಇದ್ಲು. ಕಾಲೇಜಿನ ಎನ್ ಎಸ್ ಎಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಎಚ್ ಐ ವಿ ಮತ್ತು ಪೋಲಿಯೋ ಲಸಿಕೆ ಬಗ್ಗೆ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡ್ತಾ ಇದ್ಲು. ಆಗಿನ್ನೂ ಒಬ್ಬ ಹುಡುಗಿ ಎಚ್ ಐ ವಿ ಅಥವಾ ಏಡ್ಸ್ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸೋದು ಅಂದರೆ ತುಂಬ ದೊಡ್ಡ ವಿಚಾರನೆ ಆಗಿತ್ತು. ಸನ್ನಿ ಬಿ ಕಾಮ್ ಪೂರ್ಣಗೊಳಿಸದೆ ಹೋದರೂ ಕೂಡ ಉದ್ಯೋಗ ಗಿಟ್ಟಿಸ್ಕೊಂಡಿದ್ದ. ದಿನ ಕಳೆದಂತೆ ಸನ್ನಿ ಮತ್ತು ಆರ್ತಿಯ ಪರಿಚಯ ಪ್ರೇಮವಾಗಿ ಪರಿವರ್ತನೆಯಾಗಿತ್ತು. ಮಗುವಿನಂಥ ಮುಗ್ಧತೆ, ಮತ್ತೊಬ್ಬರ ಮೇಲೆ ಪ್ರಭಾವ ಬೀರುವ ಪ್ರಬುದ್ಧತೆ, ಬದುಕಿನಲ್ಲಿ ಭರವಸೆ, ಮೋಜು, ಪ್ರೀತಿ ಸಾಧಿಸುವ ತುಡಿತ, ಕರುಣೆ ಎಲ್ಲ ಗುಣಗಳ ಗಣಿಯಾಗಿದ್ದ ಆರ್ತಿಯನ್ನು ನೋಡಿ ಸನ್ನಿ ಕಳೆದು ಹೋಗಿದ್ದ. ಅರಬ್ಬಿ ಸಮುದ್ರದಿಂದ ಬೀಸಿ ಬರುವ ಗಾಳಿಯ ಜೊತೆಗೆ ಸನ್ನಿಯ ಹೃದಯವು ಹಾರಾಡ್ತಾ ಇತ್ತು. ಈ ಜೋಡಿಯ ಪಿಸು ಮಾತುಗಳು ಮುಂಬೈನ ಗಾಳಿಗೂ ಪ್ರೀತಿಯ ಗುಂಗನ್ನ ಹಿಡಿಸಿದ್ವು. ಈ ಜೋಡಿಯ ಜಂಟಿ ನಡಿಗೆ ಮುಂಬೈನ ಬೀದಿಗಳಲ್ಲಿ ಪ್ರೇಮ ಕವಿತೆಯನ್ನು ಬರೀತಾ ಇತ್ತು. Cinema theatre, bus stand, park, beach ಹೀಗೆ ಹಲವು ಸ್ಥಳಗಳು ಆರ್ತಿ ಮತ್ತು ಸನ್ನಿಯ ಪ್ರೀತಿ ಹೂವಿನಂತೆ ಅರಳಿದ್ದಕ್ಕೆ ಮೂಕ ಸಾಕ್ಷಿಯಾಗಿದ್ವು. ಹದಿನೈದು ತಿಂಗಳ ಕಾಲ ಈ ಪ್ರೀತಿ ಯಾವ ಭೀತಿಯೂ ಇಲ್ಲದೆ ಬೆಳೆದಿತ್ತು. ಆದರೆ ಎರಡು ಸಾವಿರದ ಆರರ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಅಪಘಾತವಾಗಿ ಆರ್ತಿ ಕೋಮಾಗ್ ಜಾರ್ಬಿಟ್ಲು. ಆ ಬಳಿಕ ನಡೆದ ಪ್ರತಿಯೊಂದು ಘಟನೆಗಳು ಸನ್ನಿಯನ್ನ ಅಮರ ಪ್ರೇಮಿಯನ್ನಾಗಿಸಿವೆ. ನಾವು ಸನ್ನಿಯ ಪ್ರೇಮ ಕಥೆಯನ್ನು ನಿಮಗೆ ಹೇಳ್ತಿರೋದಕ್ಕೆ ಕಾರಣ ಅಪಘಾತದ ಬಳಿಕ ಸನ್ನಿ ಇಟ್ಟ ಒಂದೊಂದು ಹೆಜ್ಜೆ ಕೂಡ ಅಷ್ಟು ನಿಮ್ಮನ್ನ ತೇಲಿಸ್ಬಿಡುತ್ತೆ, ಬೇರೆದೇ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ನಾಲ್ಕು ವರ್ಷ ಪ್ರೇಮಿಯನ್ನ ಮಗುವಿನಂತೆ ಸಾಕಿದ ಸನ್ನಿ. ಎರಡು ಸಾವಿರದ ಆರರ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಆರ್ತಿಗೆ ಅಪಘಾತವಾದ ಸುದ್ದಿ ಮೊದಲು ಆಕೆಯ ಸಹೋದರಿ ಹೀರಲ್ಗೆ ಸಿಕ್ಕಿತು. ವಿಚಾರ ತಿಳಿದು ಕುಸ್ತು ಹೋಗಿದ್ದ ಹೀರಲ್ ಮೊದಲು ಕಾಲ್ ಮಾಡಿದ ಯಾರಿಗೆ ಗೊತ್ತಾ? ಸನ್ನಿಗೆ. ಸನ್ನಿ ಮತ್ತು ಹೀರಲ್ ಜೊತೆ ಸೇರಿ ಆರ್ತಿಗಾಗಿ ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಓಡಾಡಿದ್ರು. ಕೊನೆಗೆ ಮುಂಬೈನ ಜಾಸ್ಕೋಲ್ನ ಆಸ್ಪತ್ರೆಯೊಂದರ ನ್ಯೂರೋ ಇಂಟೆನ್ಸಿವ್ ಕೇರ್ ಯೂನಿಟ್ನಲ್ಲಿ ಆರ್ತಿಗೆ ಚಿಕಿತ್ಸೆ ಶುರುವಾಯಿತು. ಆರ್ತಿ ಮೆದುಳಲ್ಲಿ ರಕ್ತಸ್ರಾವ ಆಗಿದ್ರಿಂದ ಕೋಮಾಗ್ ಜಾರಿದ್ಲು. ವೈದ್ಯರು ಈಕೆಯ ತಲೆ ಬೋಳಿಸಿ ಆಪರೇಷನ್ ಮಾಡಿದರು.
ಲೈಫ್ ಸಪೋರ್ಟ್ ಮೇಲೆ ಆರ್ತಿಯ ಉಸಿರು ನಿಂತಿತ್ತು. ಅದ್ಯಾವ ಕ್ಷಣವಾದರೂ ಆರ್ತಿ ಉಸಿರು ಚೆಲ್ಬೋದು ಅನ್ನೋ ವಾತಾವರಣ ಇತ್ತು. ವೈದ್ಯರಿಗೂ ಯಾವುದೇ ಗ್ಯಾರಂಟಿ ಇರಲಿಲ್ಲ, ಅವರು ಕೂಡ ಹೋಪ್ ಕಳ್ಕೊಂಡಿದ್ರು. ಇದನ್ನೆಲ್ಲ ನೋಡಿ ಸನ್ನಿ ಕುಸ್ತು ಹೋಗ್ಬಿಟ್ಟಿದ್ದ. ವೈದ್ಯರು ಆರ್ತಿ ಇನ್ನಿಲ್ಲ ಅಂದ್ಬಿಟ್ರೆ ಬಹುಶಃ ಸನ್ನಿಗೆ ಹುಚ್ಚೆ ಹಿಡಿಯೋದು ಪಕ್ಕ ಆಗಿತ್ತು. ಆ ಥರ ಆಗಿ ಹೋಗಿದ್ದ ಆತ. ಜೀವಕ್ಕಿಂತ ಹೆಚ್ಚಾಗಿ ಹಚ್ಕೊಂಡಿದ್ದ ಜೀವ ಇನ್ಮುಂದೆ ಜೊತೆಗಿರಲ್ಲ ಅಂತ ಕಲ್ಪಿಸಿಕೊಳ್ಳೋಕ್ಕೂ ಸನ್ನಿ ರೆಡಿ ಇರಲಿಲ್ಲ. ಸನ್ನಿ ಆಸ್ಪತ್ರೆಯಲ್ಲೇ ಉಳಿದ್ಬಿಟ್ಟ, ಕೆಲಸಕ್ಕೂ ಹೋಗಲಿಲ್ಲ, ತನ್ನ ಮನೆಗೂ ಹೋಗಲಿಲ್ಲ. ಇದನ್ನು ನೋಡಿ ಆರ್ತಿಯ ತಾಯಿಗೆ ಆ ಕಠಿಣ ಸಮಯದಲ್ಲೂ ಅಚ್ಚರಿಯಾಗಿತ್ತು. ಕೋಮಾಗೆ ಜಾರಿರೋ ನನ್ನ ಮಗಳ ಚೇತರಿಕೆಗಾಗಿ ಈ ಹುಡುಗ ಎಷ್ಟು ಯಾಕೆ ಒದ್ದಾಡ್ತಿದ್ದಾನೆ ಅನ್ನೋ ಅಚ್ಚರಿಯದು. ಸಿಂಗಲ್ ಪೇರೆಂಟ್ ಆಗಿದ್ದ, ಬ್ಯಾಂಕ್ ಉದ್ಯೋಗಿಯಾಗಿದ್ದ ಆರ್ತಿಯ ತಾಯಿ ತಿಂಗಳಿಗೆ ಇಪ್ಪತ್ತು ಸಾವಿರ ದುಡಿತಾ ಇದ್ರು. ಅದರಲ್ಲೇ ಇಬ್ಬರು ಹೆಣ್ಣು ಮಕ್ಕಳನ್ನ ಬೆಳೆಸಿದ್ರು. ಆರ್ತಿಗೆ ಅಪಘಾತ ಆದ್ಮೇಲೆನೆ ಆರ್ತಿಯ ತಾಯಿ ಗೊತ್ತಾಗಿದ್ದು ತನ್ನ ಮಗಳು ಸನ್ನಿಯಂತಹ ದೊಡ್ಡ ಪ್ರೇಮಿಯನ್ನ ಪ್ರೀತಿಸ್ತಾ ಇದ್ಲು ಅನ್ನೋ ವಿಚಾರ. ಮುಂದಿನ ನಾಲ್ಕು ವರ್ಷ ಕಾಲ ಆರ್ತಿಯ ತಾಯಿ ಮತ್ತು ಸನ್ನಿ ಆರ್ತಿಯ ಪೋಷಕರಾಗಿದ್ರು. ಸನ್ನಿ ಆರ್ತಿಯನ್ನ ತನ್ನ ಮಗಳಿಗಿಂತಲೂ ಹೆಚ್ಚಾಗಿ ನೋಡ್ಕೊಂಡ. ಆರ್ತಿ ಭರ್ತಿ ನೂರು ದಿನ ಎನ್ ಐ ಸಿ ಯುನಲ್ಲಿದ್ಲು. ಅಷ್ಟು ದಿನ ಸನ್ನಿ ಆರ್ತಿಯ ಬೆಡ್ನ ಪಕ್ಕದಲ್ಲೇ ಮಲಗ್ದ. ತನ್ನ ಪ್ರಿಯತಮೆಯನ್ನ ದಿನದ ಇಪ್ಪತ್ನಾಲ್ಕು ಗಂಟೆಯು ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾ ಇದ್ದ. ಆರ್ತಿ ಇದ್ದ ಆಸ್ಪತ್ರೆಯಲ್ಲಿ ಆಗಾಗ ಬೇರೆ ಬೇರೆ ರೋಗಿಗಳು ಪ್ರಾಣವನ್ನು ಕಳ್ಕೊಳ್ತಾ ಇದ್ರು. ಬೇರೆ ವಾರ್ಡ್ನಲ್ಲಿ ಜೋರಾಗಿ ಬಾಗಿಲು ಸದ್ದಾದ್ರೆ ಅಲ್ಲಿ ಒಬ್ಬರ ಜೀವನ ಅಂತ್ಯ ಆಯಿತು ಅಥವಾ ಒಬ್ಬರು ಅಂತ್ಯದ ಹಂತ ತಲುಪಿದ್ದಾರೆ ಅನ್ನೋದು ಸನ್ನಿ ಗೊತ್ತಾಗ್ತಾ ಇತ್ತು. ಹಾಗೆ ಆರ್ತಿಯ ಸಾವಿನ ಭೀತಿಯು ಅವನ ಹೃದಯದಲ್ಲಿ ಕಾಡ್ತಾ ಇತ್ತು. ಇದ್ರ ಜೊತೆಗೆ ಸನ್ನಿಗೆ ಹಣದ ಕೊರತೆ ಕೂಡ ತುಂಬ ಕಾಡ್ತಾ ಇತ್ತು. ಆರ್ತಿಯ ತಾಯಿ ಒಂದು ತಿಂಗಳಿಗೆ ದುಡಿತಾ ಇದ್ದ ಹಣ ಆರ್ತಿಯ ಒಂದು ದಿನದ ಚಿಕಿತ್ಸೆಗೂ ಸಾಕಾಗ್ತಾ ಇರಲಿಲ್ಲ. ಹೀಗಾಗಿ ಸನ್ನಿ ಹಣ ಹೊಂದಿಸೋಕೆ ಪ್ರಯತ್ನ ಶುರು ಮಾಡ್ದ. ಸ್ನೇಹಿತರು, ಸಂಬಂಧಿಕರು, ಪರಿಚಯಸ್ಥರು ಎಲ್ಲರ ಬಳಿ ಕೇಳ್ದ. ಕೊನೆಗೆ ಎನ್ ಜಿ ಒಗಳು ಮತ್ತು ಸುದ್ದಿ ಸಂಸ್ಥೆಗಳ ಬಾಗಿಲು ಪಡೆದ. ಆನಂದ್ ಹೊಳ್ಳ ಅನ್ನೋ ಪತ್ರಕರ್ತ ಸನ್ನಿಯ ಪ್ರೇಮ ಕಥೆಯನ್ನ, ಅಸಹಾಯಕ ಸ್ಥಿತಿಯನ್ನ ವರದಿ ಮಾಡಿದ್ರು. ಇದಾದ ಬಳಿಕ ಹಲವಾರು ಜನ ಸನ್ನಿಯ ಸಹಾಯಕ್ಕೆ ಬಂದರು. ಸಾವಿರಾರು ಜನ ತಮ್ಮ ಕೈಲಾದಷ್ಟು ಹಣವನ್ನು ಕೊಟ್ಟರು. ಎನ್ ಜಿ ಒಗಳು ಸಹಾಯ ಮಾಡಿದ್ವು. ಸನ್ನಿಯ ಕೈಗೆ ಸುಮಾರು ಇಪ್ಪತ್ತೈದು ಲಕ್ಷ ಸೇರ್ತು. ಆರ್ತಿಯ ಚಿಕಿತ್ಸೆ ಮುಂದುವರಿತು. ನೂರು ದಿನಗಳ ಬಳಿಕ ಆರ್ತಿಯನ್ನ ಎನ್ ಐ ಸಿ ಯುನಿಂದ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಲಾಯಿತು. ಆರ್ತಿ ಜನರಲ್ ವಾರ್ಡ್ಗೆ ಬಂದ ಮೇಲೇನೆ ಸನ್ನಿಗೆ ಮಲ್ಗೋಕೆ ಅಂತ ಒಂದು ಬೆಡ್ ಸಿಕ್ಕಿತ್ತು. ಅಲ್ಲಿ ತನಕ ಈತ ನೆಲದ ಮೇಲೇನೆ ಮಲಗ್ತಾ ಇದ್ದ. ನಿರಂತರ ಚಿಕಿತ್ಸೆಯ ಬಳಿಕ ಎರಡು ಸಾವಿರದ ಏಳರ ಡಿಸೆಂಬರ್ನಲ್ಲಿ ಆರ್ತಿಯನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಯಿತು. ಆಸ್ಪತ್ರೆಯಲ್ಲಿ ಭರ್ತಿ ಹದಿನೈದು ತಿಂಗಳ ಚಿಕಿತ್ಸೆಯ ಬಳಿಕ ಸನ್ನಿಯ ಸಂಗಾತಿ ಆರ್ತಿಗೆ ಪ್ರಜ್ಞೆ ಬಂದಿತ್ತು.
ಆರ್ತಿ ಸ್ವಂತ ಶಕ್ತಿ ಮೇಲೆ ಉಸಿರಾಡುವಂತಾಗಿದ್ಲು, ಕಣ್ಣು ತೆರೆದು ನೋಡ್ತಾ ಇದ್ಲು. ಆದರೆ ಮಾತಾಡ್ತಾ ಇರಲಿಲ್ಲ, ಊಟ ಮಾಡ್ತಾ ಇರಲಿಲ್ಲ, ಎದ್ದು ನಡೀತಾ ಇರಲಿಲ್ಲ. ಪುಟ್ಟ ಮಗುವಿನ ಹಾಗೆ ಆರ್ತಿಗೆ ದ್ರವರೂಪದ ಊಟವನ್ನೇ ಕೊಡಬೇಕಾಗಿತ್ತು, ಬಟ್ಟೆ ಚೇಂಜ್ ಮಾಡಬೇಕಾಗಿತ್ತು. ಈ ಎಲ್ಲವನ್ನ ಸನ್ನಿ ಅಥವಾ ಆರ್ತಿಯ ತಾಯಿ ಇಬ್ಬರಲ್ಲೊಬ್ಬರು ಮಾತ್ರ ಮಾಡಬೇಕಾಗಿತ್ತು. ಮೂರನೇ ವ್ಯಕ್ತಿ ಬಂದು ಊಟ ಮಾಡಿಸೋಕೆ ಯತ್ನಿಸಿದ್ರೆ ಆರ್ತಿ ಊಟವನ್ನು ಸೇವಿಸ್ತಾ ಇರಲಿಲ್ಲ. ಆರ್ತಿಯನ್ನ ಮನೆಗೆ ಕರ್ಕೊಂಡು ಬಂದ ಮೇಲೆ ಆರ್ತಿಯ ಕೋಣೆಯನ್ನೇ ಆಸ್ಪತ್ರೆಯಂತೆ ಕನ್ವರ್ಟ್ ಮಾಡಲಾಗಿತ್ತು. ಅಷ್ಟು ಸೂಕ್ಷ್ಮವಾಗಿ ಆ ಜೀವವನ್ನು ನೋಡ್ಕೋಬೇಕಾಗಿತ್ತು. ಆರ್ತಿ ಮನೆಗೆ ಬಂದ ಬಳಿಕ ಸನ್ನಿ ದಾನಿಗಳ ನೆರವಿನಿಂದ ತನ್ನ ಶಿಕ್ಷಣವನ್ನು ಮುಂದುವರೆಸ್ದ. ಸೋಷಿಯಲ್ ಆಂಟ್ರಪ್ರಿನರ್ಶಿಪ್ ವಿಚಾರದಲ್ಲಿ ಎಂ ಬಿ ಎ ಪದವಿಯನ್ನು ಪಡೆದ. ಹಗಲು ಹೊತ್ತು ಕಾಲೇಜಿಗೆ ಹೋದರೆ ರಾತ್ರಿ ಮತ್ತು ಬೆಳಗ್ಗೆ ಆರ್ತಿಯ ಸೇವೆ ಮಾಡ್ತಾ ಇದ್ದ. ಏನೂ ಇಲ್ಲದೆ ಹೋದರೂ ಆರ್ತಿ ತನ್ನನ್ನು ನೋಡ್ತಾ ಇದ್ದಾಳೆ, ಉಸಿರಾಡ್ತಿದ್ದಾಳೆ ಅನ್ನೋದು ಸನ್ನಿಗೆ ದೊಡ್ಡ ಸಂಭ್ರಮದ ವಿಚಾರ ಆಗಿತ್ತು. ಸತ್ತೇ ಹೋದ್ಲು ಅನ್ನುವಂತಿದ್ದ ಪ್ರೇಯಸಿಯನ್ನ ಬದುಕಿಸಿಕೊಂಡ ಸಾರ್ಥಕತೆ ಕೂಡ ಇತ್ತು. ಖುಷಿ ನಿಧಾನಕ್ಕೆ ಮರಳೋಕ್ ಶುರುವಾಗಿತ್ತಷ್ಟೇ. ಆದರೆ ಅಷ್ಟರಲ್ಲೇ ಮತ್ತೊಂದು ದುರಂತ ನಡೆದು ಹೋಯಿತು. ಆರ್ತಿ ಕೊನೆಯುಸಿರು, ಹತ್ತು ವರ್ಷ ಸನ್ನಿ ನರಳಾಟ. ಎರಡು ಸಾವಿರದ ಹತ್ತರ ಜೂನ್ ಹದಿನೈದನೇ ತಾರೀಕು ಸನ್ನಿ ಮತ್ತು ಆರ್ತಿ ಜೀವನದಲ್ಲಿ ದೊಡ್ಡ ಬಿರುಗಾಳಿ ಬೀಸ್ತು. ಅದು ಮುಂಬೈನಲ್ಲಿ ಮುಂಗಾರು ಮಳೆ ಅಬ್ಬರಿಸ್ತಾ ಇದ್ದ ದಿನ. ಆರ್ತಿಗೆ ಬೆಂಕಿಯಂತಹ ಜ್ವರ ಬಂದಿತ್ತು. ಹೊರಗಡೆ ಭಾರಿ ಮಳೆ ಬೀಸ್ತಾ ಇದ್ರಿಂದ ಸನ್ನಿಗೆ ಕೂಡಲೇ ಆಕೆಯನ್ನು ಆಸ್ಪತ್ರೆ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಹತ್ತಿರದಲ್ಲೇ ಕ್ಲಿನಿಕ್ಗೆ ಕರ್ಕೊಂಡು ಹೋದರೂ ಕೂಡ ಅಲ್ಲಿನ ವೈದ್ಯರು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ರೆಫರ್ ಮಾಡಿದ್ರು. ಆಸ್ಪತ್ರೆಯಲ್ಲಿ ತಪಾಸಣೆ ಮಾಡಿದ ಬಳಿಕ ಆರ್ತಿಗೆ ನ್ಯೂಮೋನಿಯಾ ಆಗಿರೋ ಆಘಾತಕಾರಿ ವಿಚಾರ ಗೊತ್ತಾಗಿತ್ತು. ಅಷ್ಟೊತ್ತಿಗೆ ಆರ್ತಿ ಸನ್ನಿಗೆ ಕೇವಲ ಲವರ್ ಮಾತ್ರ ಆಗಿರಲಿಲ್ಲ, ಆಗ ನಾಲ್ಕು ವರ್ಷದ ಮಗಳ ಥರ ಆಗಿ ಹೋಗಿದ್ಲು. ನಾಲ್ಕು ವರ್ಷಗಳಿಂದ ಸನ್ನಿ ಆರ್ತಿಯನ್ನ ಮಗಳ ಥರ, ಮಗು ಥರ ಕೇರ್ ಮಾಡಿದ್ದ. ಆದರೆ ನ್ಯೂಮೋನಿಯಾದಿಂದ ಆರ್ತಿಯ ಪ್ರಾಣ ಉಳಿಲಿಲ್ಲ. ಕೋಮಾವನ್ನೇ ಗೆದ್ದವಳು ನ್ಯೂಮೋನಿಯಾಗೆ ಬಲಿಯಾದ್ಲು. ಒಂದು ವೇಳೆ ಎರಡು ಸಾವಿರದ ಆರರಲ್ಲೇ ಆರ್ತಿ ಉಸಿರು ಚೆಲ್ಲಿದ್ದಿದ್ರೆ ಸನ್ನಿ ಏನಾಗ್ತಿದ್ನೋ ಗೊತ್ತಿಲ್ಲ. ಆದರೆ ಎರಡು ಸಾವಿರದ ಹತ್ತರಲ್ಲಿ ಈ ದುರಂತ ಆಗಿದ್ರಿಂದ ಸನ್ನಿಗೆ ಒಂದು ಮಟ್ಟಿಗೆ ನೋವು ನುಂಗೋ ಶಕ್ತಿ ಆಗ ಬಂದಿತ್ತು. ಪಾದರಸದಂತೆ ಚಿಮ್ತಾ ಇದ್ದ ಹುಡುಗಿ ನಾಲ್ಕು ವರ್ಷ ಕಾಲ ಪೇಲವವಾಗಿ ಮಲಗಿದನ್ನು ನೋಡಿ ಸನ್ನಿ ನೊಂದು ಹೋಗಿದ್ದ. ಆರ್ತಿ ಈ ನೋವು ಸಹಿಸೋದಕ್ಕಿಂತ ಕಣ್ಣು ಮುಚ್ಚಿದ್ರೆ ಒಳ್ಳೇದೇನೋ ಪಾಪ ಆಕೆಗೆ ಅನ್ನೋ ಭಾವ ಕೂಡ ಈ ತನ್ನ ಮನಸ್ಸಲ್ಲಿ ಸುಳಿದು ಹೋಗಿತ್ತು. ಆದರೂ ಆರ್ತಿಯ ಅಗಲಿಕೆ ಸನ್ನಿಯ ಮಾನಸಿಕ ಆರೋಗ್ಯವನ್ನ ಹಿಂಡಿ ಹಿಪ್ಪೆ ಮಾಡಿತ್ತು. ಸನ್ನಿ ಭರ್ತಿ ಹತ್ತು ವರ್ಷ ಆತಂಕ, ಖಿನ್ನತೆ, ಭಯ, ದುಃಖದಿಂದ ಬಳಲ್ದ. ಒಂದೊಂದ್ಸಲ ಅಂತೂ ರಾತ್ರೋರಾತ್ರಿ ಎದ್ದು ಕುಳಿತುಕೊಂಡ್ಬಿಡ್ತಿದ್ದ. ಸನ್ನಿಗೆ ಊಟ ಸೇರ್ತಾ ಇರಲಿಲ್ಲ, ಉಸಿರು ಕಟ್ಟದ ಹಾಗೆ ಫೀಲ್ ಆಗ್ತಾ ಇತ್ತು. ಪೋಸ್ಟ್ ಟ್ರಾಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅನ್ನೋ ಸಮಸ್ಯೆ ಕೂಡ ಕಾಡೋಕೆ ಶುರು ಮಾಡಿತ್ತು. ಎಷ್ಟೆಲ್ಲ ಸಮಸ್ಯೆ ಆದರೂ ಕೂಡ ಸನ್ನಿ ಯಾವುದೋ ಕೆಟ್ಟ ನಿರ್ಧಾರಕ್ಕೆ ಹೋಗಲಿಲ್ಲ. ನೋವು ಅನಿವಾರ್ಯ, ಅದನ್ನು ತಪ್ಸೋಕ್ಕಾಗಲ್ಲ ಈಗ. ಆದರೆ ನರಳಿಕೆ ಅಥವಾ ಸಫರಿಂಗ್ ಇದೆಯಲ್ಲ, ಅದು ಆಯ್ಕೆ. ಆ ನರಳಾಟವನ್ನು ನಾನು ಮನಸ್ಸು ಮಾಡಿದ್ರೆ ನಿಲ್ಲಿಸ್ಕೋಬಹುದು ಅನ್ನೋ ಸತ್ಯ ಸನ್ನಿಗೆ ಅರ್ಥ ಆಗೋಕೆ ಶುರುವಾಗಿತ್ತು. ಸನ್ನಿಯ ಇಂತಹ ಜೀವನ ಪ್ರೀತಿನೇ ಈ ಪ್ರೇಮ ಕಥೆಯನ್ನ ಅಮರ ಆಗಿಸಿರೋದು. ಅದೆಷ್ಟೋ ಜನ ಪ್ರೀತಿಯಲ್ಲಿ ಸಣ್ಣ ಪುಟ್ಟ ಜಗಳ ಆದರೆ, ಬ್ರೇಕಪ್ ಆದರೆ ಕೆಟ್ಟ ಕೆಟ್ಟ ನಿರ್ಧಾರಗಳಿಗೆ ಬಂದ್ಬಿಡ್ತಾರೆ. ಆದರೆ ಸನ್ನಿ ಮನೋವೈದ್ಯರ ಬಳಿ ಚಿಕಿತ್ಸೆಯನ್ನು ಪಡೆದ.
ತನ್ನ ವಿದ್ಯಾಭ್ಯಾಸದ ಆಧಾರದ ಮೇಲೆ ಸಮಾಜ ಸೇವೆಯ ಕೆಲಸ ಆರಂಭಿಸಿದ. ಸದ್ಯ ಸನ್ನಿ ತನ್ನ ಲವರ್ ಆರ್ತಿಯಂತೆ ಗಂಭೀರ ಆರೋಗ್ಯ ಸಮಸ್ಯೆಗೆ ತುತ್ತಾಗಿರೋರಿಗೆ ಆರ್ಥಿಕ ನೆರವನ್ನು ಕೊಡಿಸೋ ಕೆಲಸವನ್ನು ಮಾಡ್ತಿದ್ದಾರೆ. ಎನ್ ಜಿ ಒಗಳೊಂದಿಗೆ ಸೇರಿಕೊಂಡು ರೋಗಿಗಳನ್ನು ಗುರುತಿಸಿ ಅವರಿಗೆ ದಾನಿಗಳಿಂದ ಸಹಾಯ ಮಾಡಿಸೋ ದೊಡ್ಡ ಮಹಾನ್ ಕಾರ್ಯವನ್ನು ಮಾಡ್ತಿದ್ದಾರೆ. ಈ ಮಧ್ಯೆ ಸನ್ನಿಯನ್ನ ಪ್ರೀತಿಸ್ತೀವಿ ಅಂತ ಹುಡುಗಿಯರು ಮುಂದೆ ಬಂದಿದ್ರು. ಸನ್ನಿಯ ಕಥೆಯನ್ನ ಓದಿ ಸನ್ನಿ ಆರ್ತಿ ಮೇಲೆ ಇಟ್ಟಿದ್ದ ಪ್ರೀತಿಗೆ ಮಾರು ಹೋಗಿ ಆತನ ನಿಸ್ವಾರ್ಥ ಪ್ರೇಮ ಸೇವೆಯನ್ನ ನೋಡಿ ಸನ್ನಿಗೆ ಪ್ರಪೋಸ್ ಮಾಡಿದವರು ಕೂಡ ಇದ್ರು. ಕೆಲವರು ಅನುಕಂಪದಿಂದಲೂ ಸನ್ನಿ ಬಳಿ ಬಂದಿದ್ರು. ಆದರೆ ಇದು ನಿಜವಾದ ಪ್ರೀತಿಯಲ್ಲ, ಜನಪ್ರಿಯತೆ ಅಥವಾ ಕಷ್ಟ ನೋಡಿ ಪ್ರೀತಿಸಿದ್ರೆ, ನ್ಯೂಸ್ ಪೇಪರಲ್ಲಿ ಬಂತು, ಟಿ ವಿಲಿ ಬಂತು ಸ್ಟೋರಿ ಅಂತ ಆತನ ಪ್ರೀತಿಸ್ತೀವಿ ಬಾ ಒಂದು ಲೈಫ್ ಕೊಡೋಣ ಅಂತ ಬಂದರೆ ಅದು ನೈಜತೆ ಇರೋದಿಲ್ಲ. ಇದು ಸನ್ನಿಗೂ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಯಾರನ್ನ ಕೂಡ ಆತ ಒಪ್ಪಲಿಲ್ಲ. ಆದರೆ ಕಡೆಗೆ ಎರಡು ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ನಲ್ಲಿ ಸನ್ನಿ ಮಕ್ಕಳ ಕುರಿತ ಸರ್ವೆ ಕೆಲಸ ಮಾಡುವಾಗ ಶರ್ವಾರಿ ಅನ್ನೋ ಯುವತಿ ಪರಿಚಯ ಆದ್ಲು. ಆಕೆಯೂ ಸನ್ನಿಯೊಂದಿಗೆ ಕೆಲಸ ಮಾಡೋಕೆ ಬಂದಿದ್ಲು. ಕೆಲಸದಲ್ಲಿ ಇಬ್ಬರು ಸಾಕಷ್ಟು ಟೈಮ್ ಕಳೆದ್ರು, ಪರಸ್ಪರ ನೋವು ನಲಿವುಗಳನ್ನು ಅರ್ಥ ಮಾಡಿಕೊಂಡ್ರು. ಆ ಬಳಿಕ ಸನ್ನಿ ಮತ್ತು ಶರ್ವಾರಿ ಮದುವೆಯಾಗಿದ್ದಾರೆ. ಈ ಮದುವೆಗೆ ಆರ್ತಿಯ ಸಹೋದರಿ ಮತ್ತು ತಾಯಿ ಬಂದು ಆಶೀರ್ವಾದ ಮಾಡಿದ್ದಾರೆ. ಆರ್ತಿಯ ಅಗಲಿಕೆ ಬಳಿಕ ಸನ್ನಿ ಬೇರೆ ಹುಡುಗಿಯನ್ನ ಮದುವೆ ಆಗಿದ್ದು ಕೂಡ ಈ ಸ್ಟೋರಿಯ ಒಂದು ಪಾಸಿಟಿವ್ ಅಂಶ. ಆರ್ತಿಯನ್ನ ನಾನು ಬದುಕಿಸಿಕೊಳ್ಳೋಕೆ ಪ್ರಯತ್ನ ಪಟ್ಟೆ, ಆದರೆ ಆರ್ತಿಯೇ ನನ್ನನ್ನು ಬದುಕಿಸಿದ್ಲು. ನಾನಿವತ್ತು ಬದುಕಿರೋದಕ್ಕೆ ಅವಳ ಪ್ರೀತಿ ಮತ್ತು ಸ್ಫೂರ್ತಿಯೇ ಕಾರಣ ಅಂತ ಸನ್ನಿ ಹೇಳ್ತಾರೆ. ಸನ್ನಿ ಆರ್ತಿ ನೀಡಿದ ಸ್ಫೂರ್ತಿಯಿಂದಲೇ ಸಮಾಜ ಸೇವೆಯ ಮಾರ್ಗವನ್ನು ಹಿಡಿದಿದ್ದಾರೆ. ಸನ್ನಿಯ ಪ್ರೇಮ ಕಹಾನಿ, ಜೀವನ ಪ್ರೀತಿ ಮತ್ತು ಹೋರಾಟ ತುಂಬಾ ಜನರಿಗೆ ಸ್ಫೂರ್ತಿ ಕೊಟ್ಟಿದೆ. ಕೆಲವರು ತಮ್ಮ ಲವರ್ ಮುಖದಲ್ಲಿ ಒಂದು ಕಲೆ ಆದರೆ ಅಥವಾ ಬಿದ್ದು ಕೈಕಾಲ ಮುರ್ಕೊಂಡ್ರೆ, ಓದು ಅಥವಾ ಕೆಲಸದಲ್ಲಿ ಹಿಂದೆ ಬಿದ್ದರೆ, ಲೈಫಲ್ಲಿ ಏನಾದರೂ ಕೂಡ ಹಿನ್ನಡೆ ಆಯಿತು ಅಂದರೆ ಯಾಕೋ ನನಗೆ ಅವಳು ಅಥವಾ ಅವನು ಇಷ್ಟ ಆಗ್ತಿಲ್ಲ ಅಂತ ಗೊಣಗೋಕೆ ಅಲ್ಲೇ ಶುರು ಮಾಡಿಬಿಡ್ತಾರೆ, ದೂರ ಆಗೋಕೆ ಪ್ರಯತ್ನ ಪಡ್ತಾರೆ. ವಿಲಿಯಂ ಶೇಕ್ಸ್ಪಿಯರ್ ನಿಜವಾದ ಪ್ರೀತಿ ಟೈಮ್ನೊಂದಿಗೆ ಬದಲಾಗಲ್ಲ, ಕಾಲ ಕಳೆದಂತೆ ಗುಲಾಬಿಯಂತಹ ತುಟಿ ಗಲ್ಲ ಬಾಡಬಹುದು, ಆದರೆ ಪ್ರೀತಿ ಬಾಡಲ್ಲ ಅಂತ ಬರೆದಿದ್ದಾರೆ. ತನ್ನ ಪ್ರೇಯಸಿ ಕೋಮಾದಲ್ಲಿದ್ರೂ ಆಕೆಗಾಗಿ ಸನ್ನಿ ಪವಾರ್ ತೋರಿದ ಪ್ರೀತಿ ಶೇಕ್ಸ್ಪಿಯರ್ ಸಾಲುಗಳನ್ನು ನೆನಪಿಸೋ ರೀತಿ ಸತ್ಯವಾಗಿಸೋ ಥರ ಇದೆ. ಸನ್ನಿ ಆರ್ತಿ ಪ್ರೀತಿ ಜಗತ್ತಿನ ಅಮರ ಪ್ರೇಮಿಗಳ ಸಾಲಿಗೆ ಸೇರಿದೆ. ಜನ Love ಮಾಡಿದ್ರೆ ಈ ಸನ್ನಿ ರೀತಿ Love ಮಾಡಬೇಕು ಅನ್ನೋ ಮಾತಾಡೋ ಮಟ್ಟಿಗೆ.